ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಸಂತೋಷ್ ರಾಠೋಡ್. ರಾಜ್ಯ, ದೇಶ, ವಿದೇಶಗಳ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡ್ಕೊಂಡ್ ಬರೋಣ ನ್ಯೂಸ್ ಎಕ್ಸ್ಪ್ರೆಸ್ನಲ್ಲಿ. ಅದಕ್ಕೂ ಮುಂಚೆ ಒಂದು ಬ್ರೇಕಿಂಗ್ ಅಪ್ಡೇಟ್ಸ್ ಬರ್ತಾ ಇದೆ. ಸಿಎಂ ಕುರ್ಚಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರ ಭೇಟಿಗೆ ಡಿಸಿಎಂ dk shivakumar ಮುಂದಾದ್ರ. ತಮ್ಮತ್ತ ಸೆಳೆಯೋದಕ್ಕೆ ಶಾಸಕರನ್ನ ಡಿಸಿಎಂ dk shivakumar ಮುಂದಾದ್ರ. ಪರಪ್ಪನ ಅಗ್ರಹಾರ ಜೈಲಿಗೆ dk shivakumar ಭೇಟಿ ಕೊಟ್ಟಿದ್ಯಾಕೆ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಜೈಲಿನಲ್ಲಿ ವೀರೇಂದ್ರ, ವಿನಯ್ ಕುಲಕರ್ಣಿ ಅವರು ಇದ್ದಾರೆ. ಜೈಲಿನಲ್ಲಿ ಈಗ ವೀರೇಂದ್ರ, ವಿನಯ್ ಕುಲಕರ್ಣಿ ಅವರಿದ್ದಾರೆ. ಅವರನ್ನ ಭೇಟಿಯಾಗಿ ಇಬ್ಬರು ಶಾಸಕರನ್ನ dk shivakumar ಭೇಟಿ ಮಾಡಿದ್ ಯಾಕೆ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಎಲ್ಲ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನ dk shivakumar ಏನಾದರೂ ಮಾಡ್ತಾ ಇದ್ದಾರಾ? ಒಬ್ಬೊಬ್ಬ ಶಾಸಕರನ್ನು ಕೂಡ ಸೆಳೆಯುವ ಕೆಲಸ dk shivakumar ಅವರು ಏನಾದರೂ ಮಾಡ್ತಾ ಇದ್ದಾರಾ? ಹೀಗಾಗಿ D C M D K Shivakumar ನಡು ಆ, ನಡೆ ಈಗ ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಯಾಕಂದ್ರೆ ಒಂದೆಡೆ ಸಿಎಂ ಕುರ್ಚಿ ವಿಚಾರ ತೀವ್ರವಾಗಿ ಚರ್ಚೆಯಾಗ್ತಾ ಇದೆ, ಮತ್ತೊಂದೆಡೆ ಸಿಎಂ ಸಿದ್ದರಾಮಯ್ಯ ಅವರು ಅವರ ಪಟಾಲಂ ಏನಿದ್ದಾರೆ, ಅವರು ನಾಳೆ ಎಐಸಿಸಿ ಅಧ್ಯಕ್ಷರನ್ನ ಭೇಟಿಯಾಗುವುದಕ್ಕೆ ಸಮಯಾವಕಾಶ ಕೇಳಿದ್ದಾರೆ. ಈ ನಡುವೆ ಡಿ dk shivakumar ಅವರ ಹಿಂಬಾಲಕರು ಇವತ್ತೇ ಎಐಸಿಸಿ ಅಧ್ಯಕ್ಷರನ್ನ ಭೇಟಿಯಾಗೋದಕ್ಕೆ ಸಮಯಾವಕಾಶ ಕೇಳಿದ್ದಾರೆ. ಹೀಗಾಗಿ ಈ ನಡುವೆ dk shivakumar ಅವರ ನಡೆ ತೀವ್ರ ಚರ್ಚೆಗೆ ಕಾರಣವಾಗ್ತಾ ಇದೆ. ಶಾಸಕರನ್ನ ಒಂದೊಂದಾಗಿ ಭೇಟಿ ಮಾಡೋದಕ್ಕೆ dk shivakumar ಮುಂದಾಗ್ತಾ ಇದ್ದಾರಾ? ಯಾಕಂದ್ರೆ ಸಹಜವಾಗಿ ಕಾಂಗ್ರೆಸ್ ಹೇಳ್ತಾ ಇರುವಂಥದ್ದು ಯಾರಿಗೆ ಶಾಸಕರ ಬೆಂಬಲ ಇರುತ್ತೆ, ನಮ್ಮಲ್ಲಿ ಕಾಂಗ್ರೆಸ್ನಲ್ಲಿ ಪಾ ನಾವು ಯಾರಿಗೆ ಅತಿ ಹೆಚ್ಚು ಬೆಂಬಲ ಇರುತ್ತೆ ಅವರಿಗೆ ಅವಕಾಶ ಕೊಡ್ತೀವಿ ಅನ್ನುವಂತಹ ಮಾತನ್ನ ಕಾಂಗ್ರೆಸ್ ಈ ಹಿಂದಿನಿಂದಲೂ ಕೂಡ ಹೇಳ್ತಾ ಬರ್ತಾ ಇದೆ. ಹೀಗಾಗಿ ಅತಿ ಹೆಚ್ಚು ಶಾಸಕರನ್ನ ತಮ್ಮತ್ತ ಸೆಳೆಯೋದಕ್ಕೆ dk shivakumar ಮುಂದಾಗ್ತಾ ಇದ್ದಾರಾ? ಪರಪ್ಪನ ಅಗ್ರಹಾರ ಜೈಲಿಗೆ ಇದೇ ಕಾರಣಕ್ಕಾಗಿ ಭೇಟಿ ಕೊಟ್ರ ಅನ್ನೋ ಚರ್ಚೆ ಆರಂಭ ಆಗಿದೆ. ಜೈಲಿನಲ್ಲಿ ವೀರೇಂದ್ರ ಅವರಿದ್ದಾರೆ, ವಿನಯ್ ಕುಲಕರ್ಣಿ ಅವರನ್ನ ಭೇಟಿಯಾಗೋದಕ್ಕೆ ಮುಂದಾಗಿದ್ದಾರೆ dk shivakumar. ಈ ಇಬ್ಬರು ಶಾಸಕರನ್ನ dk shivakumar ಭೇಟಿ ಮಾಡಿದ್ದರ ಹಿಂದೆ ಹಲವಾರು ಚರ್ಚೆಗಳು ಕಾರಣವಾಗಿದೆ, ಹಲವಾರು ಚರ್ಚೆಗಳು ಆರಂಭವಾಗಿದ್ದಾವೆ. ಎಲ್ಲ ಶಾಸಕರನ್ನ ಭೇಟಿಯಾಗಿ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನ dk shivakumar ಮಾಡ್ತಾ ಇದ್ದಾರಾ? ಒಬ್ಬೊಬ್ಬ ಶಾಸಕರನ್ನು ಕೂಡ ತಮ್ಮತ್ತ ಸೆಳೆಯುವ ಕೆಲಸ dk shivakumar ಮಾಡ್ತಾ ಇದ್ದಾರಾ ಅಂತ ಈಗ ಚರ್ಚೆ ಆಗ್ತಾ ಇದೆ. dk shivakumar ಅವರ ನಡೆಗಳು ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಬೆಳವಣಿಗೆಗಳಾಗತ್ತೆ, ಕ್ಷಣ ಕ್ಷಣಕ್ಕೂ ಒಂದೊಂದು ಬೆಳವಣಿಗೆಗಳಾಗ್ತಾ ಹೋಗ್ತಾ ಇದೆ. ಹೀಗಾಗಿ ಸಿಎಂ ಕುರ್ಚಿ ನಿಜವಾಗ್ಲೂ ಬದಲಾಗುತ್ತಾ ಕಾದು ನೋಡಬೇಕಾಗತ್ತೆ.